Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ವಿಮೋಚನೆ ಕಾಂಡ 33ನೇ ಅಧ್ಯಾಯ 19ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯಾವನ ಮೇಲೆ ದಯೆ ಇಡುವೆನೋ ಅವನ ಮೇಲೆ ದಯೆ ಇಡುವೆನು, ಯಾರನ್ನು ಕರುಣಿಸುವೆನೋ ಅವರನ್ನು ಕರುಣಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಿದ್ದಾರೆ, ಮಗನೇ ಮಗಳೇ, ಯಾವನ ಮೇಲೆ ದಯೆ ಇಡುವೆನೋ ಅವರ ಮೇಲೆ ದಯೆ ಇಡುವೆನು, ಯಾರನ್ನು ಕರುಣಿಸುವೆನೋ ಅವರನ್ನು ಕರುಣಿಸುವೆನು ಎಂದು ಕರ್ತನು ಈ ಮುಂಜಾನೆಗಳಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ದೇವರ ದಯೆ ನಮಗೆ ಪ್ರಮುಖವಾಗಿರುವಂತಹ ಕಾರ್ಯ. ಆತನು ನಮ್ಮನ್ನು ಅನುದಿನವೂ ತನ್ನ ದಯೆಯಿಂದ ನಮ್ಮನ್ನು ನಡೆಸುವವರಾಗಿದ್ದಾರೆ. ದೇವರ ದಯೆ ನಮ್ಮ ಮೇಲೆ ದೊಡ್ಡ ಗುರಾಣಿಯ ರೀತಿಯಲ್ಲಿ ನಮ್ಮನ್ನು ಏನು ಮಾಡಿದೆ, ಆವರಿಸಲ್ಪಟ್ಟಿದೆ, ಆವರಿಸಿಕೊಂಡಿದೆ. ನಾವು ದೇವರ ದಯೆಯಲ್ಲಿ ನಡೆದು ಹೋಗಬೇಕು. ಕರ್ತನೆ, ನಿನ್ನ ದಯೆಯನ್ನು ನಾನು ಹೊಂದಿಕೊಳ್ಳಬೇಕು ಸ್ವಾಮಿ. ಕರ್ತನೆ, ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ ನಿನ್ನ ಕೃಪೆ ನನಗೆ ಬೇಕಪ್ಪ, ನಿನ್ನ ಕೃಪೆಯ ಮಾರ್ಗದಲ್ಲಿ ನನ್ನ ನಡೆಸು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಮಾರ್ಗಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ತನ್ನ ದಯೆಯನ್ನು, ತನ್ನ ಕೃಪೆಯನ್ನು, ತನ್ನ ಶುಭ ಕಾರ್ಯಗಳನ್ನು ನಮ್ಮ ಜೀವಿತಗಳಲ್ಲಿ ಕೊಂಡು ಬರುವವನು ಆತನಾಗಿದ್ದಾನೆ ಪ್ರೀತಿಯುಳ್ಳ ದೇವಜನರೇ. ಆದುದರಿಂದ ದೇವರ ದಯೆಯನ್ನು ನಾವು ಹೊಂದಿಕೊಳ್ಳಬೇಕು, ದೇವರ ಕೃಪೆಯನ್ನು ನಾವು ಹೊಂದಿಕೊಳ್ಳಬೇಕು, ದೇವರ ಕರುಣೆಯನ್ನು ಹೊಂದಿಕೊಳ್ಳಬೇಕು. ದೇವರ ದಯೆಯನ್ನು ಬಿಟ್ಟು ನಾವೇನು ಮಾಡಬಾರದು, ಹೊರಗಡೆ ಹೋಗಬಾರದು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನಿಗೆ ಸ್ತೋತ್ರ ರಾಜ, ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ದಯೆಯನ್ನು ಅನುಗ್ರಹಿಸು, ಕರುಣೆಯನ್ನು ಅನುಗ್ರಹಿಸು, ಕೃಪೆಯನ್ನು ಅನುಗ್ರಹಿಸು. ಅದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್.